ಸರ್, ಇವತ್ತು ಬ್ಯಾಟರಾಯನಪುರ ಗ್ರಾಮಾಂತರ ಮಂಡಲ ಯುವ ಮೋರ್ಚಾ ವತಿಯಿಂದ ಅತ್ಯದ್ಭುತವಾದಂಥ ಒಂದು ತಿರಂಗ ಯಾತ್ರೆ ಮಾಡಿದ್ದೀರಾ.
ಇವತ್ತೊಂದು ವಿಶೇಷವಾದಂಥ ಸಂದರ್ಭ. ನಮ್ಮ ಬ್ಯಾಟರಾಯನಪುರ ಗ್ರಾಮಾಂತರ ಮಂಡಲ ಯುವ ಮೋರ್ಚಾ ಅಧ್ಯಕ್ಷರಾದಂಥ ತಿಮ್ಮೇಗೌಡರು, ಪ್ರಧಾನ ಕಾರ್ಯದರ್ಶಿಗಳಾದಂಥ ಮುರಳಿಯವರು, ಮದನ್ ಅವರು, ಅವರೆಲ್ಲರ ತಂಡದ ನೇತೃತ್ವದಲ್ಲಿ ಇವತ್ತು ತಿರಂಗ ಯಾತ್ರೆ ಗ್ರಾಮಾಂತರದಲ್ಲಿ ಶುರುವಾಗಿದೆ. ಇದೇ ಸಂದರ್ಭದಲ್ಲಿ ನಮ್ಮ ಪೇರೆಂಟ್ ಕಮಿಟಿಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಮಹೇಶ್ ಅಣ್ಣವರು, ಪ್ರತಾಪ್ ಗೌಡರು, ನವೀನ್ ಅವರು, ಹಾಗೆ ನಮ್ಮ ರವಿ ಅಣ್ಣವರು, ನಮ್ಮ SR Ravikumar, ಹೀಗೆ ಅನಿಲ್ ಅವರು, ಹೀಗೆ ಎಲ್ಲರ ತಂಡ, ಈ ಭಾಗದ ಎಲ್ಲ ಮುಖಂಡರ ತಂಡ ನೇತೃತ್ವದಲ್ಲಿ ಬೆಳಗ್ಗೆ ಹೊತ್ತು ಬಾಗ್ಲೂರಿನಿಂದ ಈ ತಿರಂಗ ರ್ಯಾಲಿ ಪ್ರಾರಂಭವಾಗಿದೆ. ಇವತ್ತು ನಮ್ಮ ಎಲ್ಲರ ಯುವ ಮೋರ್ಚಾ ತಂಡಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾವ ನರೇಂದ್ರ ಮೋದಿಯವರ ಇಚ್ಛೆ ಇತ್ತು, ಈ ದೇಶದ ಪ್ರತಿ ಮನೆಯಲ್ಲಿ ಮನದಲ್ಲೂ ಕೂಡ ಇವತ್ತು ತ್ರಿವರ್ಣ ಧ್ವಜ ಮೂಡುವಂತಾಗಬೇಕು, ದೇಶಾಭಿಮಾನ ಮೂಡಬೇಕು ಅಂತಕ್ಕಂಥ ಅವರ ಒಂದು ಆಶಯದಂತೆ ಈ ಭಾಗದ ಎಲ್ಲ ಯುವ ತಂಡ ಈ ಕೆಲಸ ಮಾಡಿದೆ. ಅದಕ್ಕೆ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಜೊತೆಗೆ ನರೇಂದ್ರ ಮೋದಿ ಅವ್ರಿಗೊಂದು ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೇನೆ. ತಮಗೆಲ್ಲ ಗೊತ್ತಿದೆ, ಹಿಂದೆ ಧ್ವಜಾರೋಹಣ ಅಂತಂದರೆ ಸರ್ಕಾರಿ ಸಂಸ್ಥೆಗಳು ಮತ್ತು ಬೇರೆ ಸಂಘ ಸಂಸ್ಥೆಗಳು ಮಾತ್ರ ಮಾಡ್ತಾಯಿದ್ರು. ಇವತ್ತು ಮೋದಿಯವರು ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. 3 ದಿನ ಪ್ರತಿ ಮನೆಯಲ್ಲೂ ಕೂಡ ಅವ್ರ ಮನೆ ಮೇಲೆ ಧ್ವಜವನ್ನು ಹಾರಿಸ್ತಕ್ಕಂಥ ಒಂದು ಅವಕಾಶ. ಈ ಭಾಗದಲ್ಲಿ ಈಗಾಗಲೇ ಸಾವಿರಾರು ಜನ ನಮ್ಮೆಲ್ಲ ಕಾರ್ಯಕರ್ತರು ಮತ್ತು ಸಂಘ ಸಂಸ್ಥೆಗಳ ಪ್ರಮುಖರು ಅವರ ಮನೆಗಳ ಮೇಲೆ ಧ್ವಜವನ್ನು ಹಾರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಅವಕಾಶ ಮಾಡಿಕೊಟ್ಟಂಥ ಮೋದಿಯವರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ನಾನೊಂದು ಮತ್ತೊಂದು ಮಾತನ್ನು ಈ ಭಾಗದ ಎಲ್ಲ ಯುವ ಮಿತ್ರರ ಪರವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ. ನೀವು ದೇಶವನ್ನು ಮುನ್ನಡೆಸೋಕೆ ಹೊರಟಿದ್ದೀರಾ, ದೇಶವನ್ನು ಜಗತ್ತಿಗೆ ನಂಬರ್ 1 ಮಾಡಬೇಕು ಅಂತಕ್ಕಂಥ ಕಲ್ಪನೆ ನಿಮಗಿದೆ. 2047ಕ್ಕೆ ವಿಕಸಿತ ಭಾರತ ಮಾಡಬೇಕು ಅಂತಕ್ಕಂಥ ಯೋಚನೆ ನಿಮಗಿದೆ. ಅದಕ್ಕೆ ನಾವೆಲ್ಲ ನಿಮ್ಮ ಜೊತೆಗಿದ್ದೇವೆ. ಯಾವ ವಿದೇಶಿ ಶತ್ರುಗಳನ್ನು ಮಟ್ಟ ಹಾಕ್ತಕ್ಕಂಥ ಕೆಲಸ ನೀವೇನು ಮಾಡೋಕ್ಕೆ ಹೊರಟಿದ್ದೀರಾ, ಯಾವ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ಬೇಕು ಅಂತ ನೀವೇನು ಹೊರಟ ಕೊಟ್ಟಿದ್ದೀರಾ, ಜಗತ್ತಿನ ದೊಡ್ಡಣ್ಣ ಅಮೇರಿಕಾಗೆ ಸಡ್ಡೊಡೆದು ನೀವೇನು ಹೊರಟಿದ್ದೀರಾ, ನಿಮ್ಮ ಜೊತೆ ನಮ್ಮೆಲ್ಲ ಬ್ಯಾಟರಾಯನಪುರ ಗ್ರಾಮದ ಎಲ್ಲ ಯುವಕರು ಇದ್ದೇವೆ. ಮೋದಿ ಅವರೇ, ನೀವು ಮುನ್ನಡೆಯಿರಿ, ನಾವು ನಿಮ್ಮ ಜೊತೆ ಇರ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನಿಮ್ಮ ಅಭಿವೃದ್ಧಿಯ ಪಥಕ್ಕೆ ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಜೊತೆ ಇದ್ದೇವೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ.